ವಿಶೇಷವಾಗಿ ನಾನು ಏಳು ಬಾರಿ ಶಾಸಕ ಆಗಿದ್ದೇನೆ. ಬಹುಶಃ ನಮ್ಮ ತಿಳಿದ ಮಟ್ಟಿಗೆ ಎರಡನೇ ಬಾರಿ ಶಾಸಕ ಆದಾಗ ಬೆಳಗಾವಿ ಹೋಗುವಾಗ ಇಲ್ಲಿ ಹಾಸ್ಪಿಟ್ಲ್ ಒಳಗೆ ಬಂದಿದ್ದೆ ನಾನು. ಆ ಸಮಯದಲ್ಲಿ ಒಬ್ಬ ಸಣ್ಣ ಮಗ, 8 ವರ್ಷ, 8-9 ವರ್ಷ ಹುಡುಗರು ಬೇಕಾ, ಥಂಡಿ ಜ್ವರ ಬಂದಿತ್ತು. ಆಕೆ ತಾಯಿಯ ಆಕೆ ನರಳ ಆಕೆ ಹೋರಾಟ ನೋಡಿ ಭಾಳ ಕೆಟ್ಟ ಅನಿಸ್ತು. ಥಂಡಿ ಜ್ವರ ಬಂದ್ರೆ ಒಬ್ಬ ಯಾರೂ ನೋಡೋಕೆ ದಿಕ್ಕರಾಕಲಿಲ್ಲ ಹಾಸ್ಪಿಟಲ್ದಾಗ. ಅಂಕಲಿಗೆ ಆ ಟೈಮಲ್ಲಿ ಬರೀ ಒಂದು ಸಣ್ಣ ಗುಳಿಗೆ ಡೋಲು ಕೊಟ್ಟರೆ ಕಡಿಮೆ ಆಕೈತವು. ಯಾರೂ ಒಬ್ಬ ಸಿಬ್ಬಂದಿ ಆಕೆ ಕೊರತೆ ಇತ್ತು, ಈ ಡಾಕ್ಟ್ರ್ ಅವಸ್ಥೆ ಇತ್ತು. ಅದು ನೋಡಿಟ್ಟು ಬೇಜಾರಾತಲ್ಲಪ್ಪ, ನಾ ಶಾಸಕ ಬರ್ತದಪ್ಪ ಅನ್ಕೋತ ಗಾಡಿ ಕೂತ್ ಬೆಳಗಾವಿಗೆ ಹೋದೆ ನಾನು. ಆವಾಗ ಒಂದು ಶಪಥ ಮಾಡಿದ್ದೆ ನಾನು, ಇಲ್ಲಿ ಒಂದು ಸುಸಜ್ಜಿತವಾದ ಹಾಸ್ಪಿಟಲ್ ಬೇಕಂತ ಅವತ್ತು ವಿಚಾರ ಮಾಡಿದ್ದೆ. ಇವತ್ತು ಈ ಊರಿಗೆ ಕೊಟ್ಟದಕ್ಕೆ ಒಂದು ದೊಡ್ಡ ಡ್ಯಾಮ್ ಕಟ್ಟಕ್ಕಿಂತ ಹೆಚ್ಚು ಸಂತೋಷ ಆಗಿದೆ ನನಗೆ. ಯಾಕಪ್ಪ ಅಂದ್ರೆ ಆರೋಗ್ಯ ವಿಶೇಷ ಸರ್ಕಾರಿ ಆಸ್ಪತ್ರೆ ಅಂದರೆ ಭಾಳ ಬಡವರ ಆಸ್ಪತ್ರೆ ಅಂತ ಒಂದು ಸಮಾಜದಲ್ಲಿ ಒಂದು ಉದಾಹರಣೆ ಇದೆ. ಯಾಕಪ್ಪ ಅಂದ್ರೆ ಸರ್ಕಾರಿ ಆಸ್ಪತ್ರೆ ಬಿಡಪ್ಪ, ಅವ್ರು ಬಡವ್ರಿಗೆ ಮಾಡೋದು, ಸಣ್ಣ ಮಂದಿ ಮಾಡುವಂಥ ಒಂದು ಸಮಾಜದಲ್ಲಿ ಒಂದು ವ್ಯವಸ್ಥಿತ ಒಂದು ಉದಾಹರಣೆ ಇದೆ. ಆದರೆ ಒಂದು ಮಾತು ಹೇಳ್ತೀನಲ್ಲ, ಗೋಕಾಕ ಆಸ್ಪತ್ರೆ ಇರ್ಬೋದು, ನಮ್ಮ ಇವತ್ತು ಅಂಕಲಿಗೆ ಆಯ್ತು, ಮುಂದೆ ಬರುವ ಕಣಗಾಂವಕ್ಕೂ ಮಾಡಬೇಕಾಗಿದೆ. ವಿಶೇಷ ನಮ್ಮ ಗೋಕಾಕ ತಾಲೂಕು ವ್ಯಾಪ್ತಿಯಲ್ಲಿ ಸರ್ಕಾರ ಆಸ್ಪತ್ರೆ ಅಂದರೆ ಖಾಸಗಿ ಆಸ್ಪತ್ರೆಗೆ ಹೆಚ್ಚು ಚೆನ್ನಾಗಿ ನಾವು ಮಾಡುವಂಥ ಒಂದು ಸಂಕಲ್ಪ ಮಾಡಿದ್ದೇವೆ. ಅದಕ್ಕೆಲ್ಲ ಸಹಕಾರ ಕೊಡಬೇಕು. ಈ ಉದಾಹರಣೆ, ಕಳೆದ ಒಂದು ತಿಂಗಳ ಹಿಂದೆ ನನ್ನ ಸ್ವಂತ ಮಗನ ಮಗಳ ಮೊಮ್ಮಗಳ ಹುಟ್ಟಿದ್ದು ಸರ್ಕಾರಿ ಆಸ್ಪತ್ರೆ ಮೊನ್ನೆ. ನಮ್ಮ ಅಮರನಾಥನ ಮಗಳು ಮೊನ್ನೆ ಒಂದು 20-25 ವರ್ಷದಿಂದ ಗೋಕಾಕ್ ಆಸ್ಪತ್ರೆಯಲ್ಲಿ, ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಹುಟ್ಟಿದಾಳೆ. ನಮ್ಮ ಸ್ವತಃ ಮೊಮ್ಮಗಳು. ನಮ್ಮ ಸಂತೋಷ, ನನ್ನ ದೊಡ್ಡ ಮಗ ಗೌರ್ಮೆಂಟ್ ಹಾಸ್ಪಿಟಲ್ ಹುಟ್ಟ್ಯಾನ, ಅಮ್ಮರಲ್ಲಿ ಹುಟ್ಟ್ಯಾನ, ನಮ್ಮ ಎಲ್ಲ ಮೊಮ್ಮಕ್ಕಳು ಅಲ್ಲಿ ಹುಟ್ಟ್ಯಾವ. ಅಂದ್ರೆ ಯಾಕೆ ಈ ಮಾತು ಹೇಳ್ತಾನಪ್ಪ, ನಾವು ಗಾಡಿ ತಗೊಂಡು ಮಕ್ಕಳ ಸಣ್ಣ ಸಣ್ಣ ಜ್ವರ ಬಂದ್ರು ಓಡಿ ಬೆಳಗಾವ್ ತಗೋಬೇಕು. ದಯವಿಟ್ಟು ಅದನ್ನು ಬಿಡಬೇಕನ್ನ. ಈ ಸರ್ಕಾರ ಆಸ್ಪತ್ರೆ ನಿಮ್ಮದು, ಇಲ್ಲಿ ಸಿಬ್ಬಂದಿ ಕೊರತೆ ಎಲ್ಲ ಸರಿ ಮಾಡ್ತೀವಿ. ಬಹುಶಃ ಮೂರು ಮಂದಿ ಡಾಕ್ಟರ್ ಬರ್ತಾರೆ ಇಲ್ಲಿ, ಒಬ್ಬ ಸ್ತ್ರೀ ರೋಗ ತಜ್ಞೆ, ಮತ್ತು ಇನ್ನೂ ಚಿಕ್ಕ ಮಕ್ಕಳ ಹುಡುಗ ಡಾಕ್ಟ್ರು, ಮತ್ತು ಇನ್ನು ಎಲ್ಲ ಸಿಬ್ಬಂದಿ ಫುಲ್ ಕೊಡ್ತೀವಿ. ಔಷಧ ಸರ್ಕಾರದ ಔಷಧ ಕೊಡ್ತೀವಿ. ನೀವು ಆದ್ರೆ ಡಾಕ್ಟರ್ ಅವರ ಔಷಧ ಇದು ಡೇಟ್ ಬಾರದು ಕೊಡಬೇಡ, ದಯವಿಟ್ಟು ಚೆಕ್ ಮಾಡಿರಿ. ಯಾಕಂದ್ರೆ ಅದೊಂದು ಭಾಳ ಚಟ ಇದೆ ಹಾಸ್ಪಿಟಲ್. ಯಾಕಂದ್ರೆ ಸಪ್ಲೈ ದಯವಿಟ್ಟು ನೋಡಬಾರ್ದು, ಎಲ್ಲ ನೋಡ್ಬೇಕು ನೀವು. ಯಾಕೆ ನಮ್ಗೆ ಬೇರೆ ಕಡೆ ನಾವು ಹೋಗ್ತಾರೆ, ನಮ್ಗೆ ಗೋಕಾಕ ಹಾಸ್ಪಿಟ್ಲ್ ಆಯ್ತು, ನಮ್ಮ ನನ್ನ ವ್ಯಾಪ್ತಿಲಿ ಹಂಗೆ ಆಗಬಾರ್ದು. ಯಾಕಂದ್ರೆ ಅದೊಂದು ಭಾಳ ಬೆಂಗಳೂರು ಸುತ್ತಮುತ್ತಲು ಭಾಳ ಕಷ್ಟ ಇದೆ. ಮತ್ತು ಬೇಕತ್ಲೆ ನರ್ಸ್ಗಳು ಒಂದೊಂದು ಕಿಲೋ.